Hello everyone, welcome to Suchisgkchannel. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಜಿ ಕೆ ಕ್ವಶನ್ಸ್ಗಳನ್ನು ನೋಡೋಣ. ಅದಕ್ಕೂ ಮುನ್ನ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡಿದರೆ ನಾನು ಹಾಕುವ ಎಲ್ಲ ವಿಡಿಯೋ ನಿಮಗೆ ತಲುಪುತ್ತದೆ. ಮೊದಲನೇ ಪ್ರಶ್ನೆ ಹೀಗಿದೆ: ವಿಶ್ವದ ಎರಡನೇ ಅತಿ ದೊಡ್ಡ ವಜ್ರ ಉತ್ಪಾದಕ ದೇಶ ಯಾವುದು? Option A Botswana, option B Russia, option C Namibia, option D Kenya. The right answer is option A Botswana. ಇದು ವಿಶ್ವದಲ್ಲೇ ಎರಡನೇ ಅತಿ ದೊಡ್ಡ ವಜ್ರ ಉತ್ಪಾದಕ ದೇಶವಾಗಿದೆ. ಎರಡನೇ ಪ್ರಶ್ನೆ, ಟೂ ತೌಸಂಡ್ ಟ್ವೆಂಟಿ ಫೋರರ ಜಿ ಟ್ವೆಂಟಿ ಶೃಂಗಸಭೆಯನ್ನು ಯಾವ ದೇಶ ಆಯೋಜಿಸಿದೆ? Option A Brazil, option B Australia, option C Germany, option D Canada. The right answer is option A Brazil. ಮೂರನೇ ಪ್ರಶ್ನೆ, ಕ್ಯಾಮರಾವನ್ನು ಯಾವಾಗ ಕಂಡುಹಿಡಿಯಲಾಯಿತು? ಆಪ್ಷನ್ ಎ ಸಾವಿರದ ಎಂಟುನೂರ ಹದಿನಾರು ಜೋಸೆಫ್ ನೈಸ್ಫೋರ್ ನಿಪ್ಸೆ, ಆಪ್ಷನ್ ಬಿ ಸಾವಿರದ ಎಂಟುನೂರ ಇಪ್ಪತ್ತು ಲ್ಯಾರಿ ಪೇಜ್, ಆಪ್ಷನ್ ಸಿ ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಸೆರ್ಗೆ ಬ್ರಿನ್, ಆಪ್ಷನ್ ಡಿ ಸಾವಿರದ ಎಂಟುನೂರ ಹದಿನಾರು Tim Berners Lee. The right answer is option A ಸಾವಿರದ ಎಂಟುನೂರ ಹದಿನಾರು ಜೋಸೆಫ್ ನೈಸ್ಫೋರ್ ನಿಪ್ಸೆ ಇವರು ಕ್ಯಾಮರಾವನ್ನು ಕಂಡುಹಿಡಿದರು. ನಾಲ್ಕನೇ ಪ್ರಶ್ನೆ ಹೀಗಿದೆ: ಭಾರತದಲ್ಲಿ ಯಾವ ಸಾರ್ವಜನಿಕ ವಲಯದ ಬ್ಯಾಂಕ್ ದೊಡ್ಡದಾಗಿದೆ? Option A State Bank of India, option B Canara Bank, option C Bank of Baroda, option D Indian Bank. The right answer is option A State Bank of India. ಇದು ಭಾರತದಲ್ಲಿ ಅತಿ ದೊಡ್ಡ ಸಾರ್ವಜನಿಕ ವಲಯದ ಬ್ಯಾಂಕ್ ಆಗಿದೆ. ಐದನೇ ಪ್ರಶ್ನೆ, ವಿಶ್ವ ಆರೋಗ್ಯ ಸಂಸ್ಥೆ ಎಲ್ಲಿದೆ? Option A Geneva Switzerland, option B America, option C Singapore, option D Bharat. The right answer is option A Geneva Switzerland. ವಿಶ್ವ ಆರೋಗ್ಯ ಸಂಸ್ಥೆಯ ಹೆಡ್ ಕ್ವಾರ್ಟರ್ಸ್ ಜಿನೇವಾ ಸ್ವಿಟ್ಜರ್ಲ್ಯಾಂಡಲ್ಲಿ ಇದೆ. ಆರನೇ ಪ್ರಶ್ನೆ, ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನವು ರಾಜ್ಯದ ಯಾವ ಸ್ಥಳದಲ್ಲಿದೆ? Option A Bengaluru, option B Mysuru, option C B and D, option D Kodagu.
The right answer is option C B and D, Mysuru ಮತ್ತು ಕೊಡಗು. ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನವು ಮೈಸೂರು ಮತ್ತು ಕೊಡಗು ಜಿಲ್ಲೆಯಲ್ಲಿದೆ. ಏಳನೇ ಪ್ರಶ್ನೆ, ಅರೇಬಿಯನ್ ಸಮುದ್ರದ ರಾಣಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ? Option A Kochi, Kerala. Option B Mangaluru, Karnataka. Option C Mumbai. Option D Goa. The right answer is option A Kochi, Kerala. Arabian ಸಮುದ್ರದ ರಾಣಿ ಎಂದು ಕೇರಳದಲ್ಲಿರುವ ಕೊಚ್ಚಿಯನ್ನು ಕರೆಯುತ್ತಾರೆ. ಎಂಟನೇ ಪ್ರಶ್ನೆ, ಜಗತ್ತಿನಲ್ಲಿ ಅತಿ ಹೆಚ್ಚು ಚಲನಚಿತ್ರ ನಿರ್ಮಿಸುವ ದೇಶ ಯಾವುದು? Option A Bharat, option B Switzerland, option C Canada, option D Singapore. The right answer is option A Bharat. ಜಗತ್ತಿನಲ್ಲಿ ಅತಿ ಹೆಚ್ಚು ಚಲನಚಿತ್ರ ನಿರ್ಮಿಸುವ ದೇಶ ಭಾರತ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡಿದರೆ ನಾನು ಹಾಕುವ ಎಲ್ಲ ವಿಡಿಯೋ ನಿಮಗೆ ತಲುಪುತ್ತದೆ. Thanks for watching this video.